ವೈಕುಂಠ ಏಕಾದಶಿ ಜನವರಿ 10ನೇ ತಾರೀಕು ಆಚರಿಸಲಾಗುತ್ತದೆ. ಈ ದಿವಸ ಈ ಒಂದು ವಸ್ತುವನ್ನು ಮನೆಯಲ್ಲಿ ತಂದು ಅದರಿಂದ ತಿಲಕವನ್ನು ಮಾಡಿ ಹಚ್ಚಿಕೊಂಡರೆ ನಿಮ್ಮ ಸಕಲ ಐಶ್ವರ್ಯವೂ ಸಿದ್ಧಿ ಆಗುತ್ತದೆ. ಸಾಕ್ಷಾತ್ ಮಹಾವಿಷ್ಣುವಿನ ಪತ್ನಿ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸುತ್ತಾಳೆ. ಅದೃಷ್ಟವಂತ ಶ್ರೀಮಂತಿಕೆ ರಾಜಯೋಗ ನಿಮ್ಮದಾಗುತ್ತದೆ. ಸನಾತನ ಧರ್ಮದಲ್ಲಿ ಏಕಾದಶಿ ತಿಥಿಗೆ ವಿಶೇಷ ಮಹತ್ವವಿದೆ. ಜ್ಯೋತಿಷ್ಯದ ಪ್ರಕಾರ ಏಕಾದಶಿ ವ್ರತವನ್ನು ವರ್ಷದ 24 ಬಾರಿ ಆಚರಿಸಲಾಗುತ್ತದೆ. ಪುಷ್ಯ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನದಂದು ವೈಕುಂಠ ಏಕಾದಶಿ ಉಪವಾಸವನ್ನು ಆಚರಿಸಲಾಗುತ್ತದೆ. ಇದು 2025ರ ಮೊದಲ ಏಕಾದಶಿ ಮಾತ್ರವಲ್ಲ, ವೈಷ್ಣವ ಹಿಂದೂಗಳ ಅತಿ ದೊಡ್ಡ ಉಪವಾಸಗಳಲ್ಲಿ ಒಂದಾಗಿದೆ. ಇನ್ನು ಪಂಚಾಂಗದ ಪ್ರಕಾರ ವೈಕುಂಠ ಏಕಾದಶಿ ಉಪವಾಸವನ್ನು ಜನವರಿ 10ರಂದು ಆಚರಿಸಲಾಗುತ್ತದೆ. ಈ ದಿವಸ ಯಾವ ವಸ್ತುವನ್ನು ಮನೆಗೆ ತಂದು ಅದರಿಂದ ತಿಲಕ ಮಾಡಿ ಹಚ್ಚಿಕೊಳ್ಳಬೇಕು ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿ, ಶೇರ್ ಮಾಡಿ, ಮಹಾವಿಷ್ಣುವೇ ನಮಃ ಅಂತ ಕಮೆಂಟ್ ಹಾಕಿ. ನಿಮಗೆ ತುಂಬ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ ಪರಿಹಾರವನ್ನು ಅವರಿಂದ ಕೇಳಿ ಪಡೆದುಕೊಳ್ಳಿ. ಪುಷ್ಯ ತಿಂಗಳ ಆ ಶುಕ್ಲ ಪಕ್ಷದ ಏಕಾದಶಿ ದಿನಾಂಕವು ಜನವರಿ 9ರಿಂದ ಮಧ್ಯಾಹ್ನ 12:22ರಿಂದ ಪ್ರಾರಂಭವಾಗಿ ಜನವರಿ 10 ಬೆಳಗ್ಗೆ 10:19ಕ್ಕೆ ಮುಕ್ತಾಯಗೊಳ್ಳಲಿದೆ. ಆದರೆ ಈ ದಿನವನ್ನು ಜನವರಿ 10ರಂದು ವೈಕುಂಠ ಏಕಾದಶಿ ಆಚರಿಸಲಾಗುತ್ತದೆ. ಈ ಸಮಯದಲ್ಲಿ ಮುಂಜಾನೆ ಬೇಗ ಎದ್ದು ತಣ್ಣೀರಿನ ಸ್ನಾನ ಮಾಡಿ ಮಹಾವಿಷ್ಣು ಲಕ್ಷ್ಮಿ ಫೋಟೋಗೆ ಹೂವಿನ ಅಲಂಕಾರ ಮಾಡಿ ಪ್ರಾರ್ಥನೆ ಮಾಡುತ್ತಾ ಮಹಾ ಮಂಗಳಾರತಿ ಮಾಡುವ ವೇಳೆಗಾಗಲೇ ಎಲ್ಲರೂ ಬೆಳಿಗ್ಗೆ ಬೇಗ ಎದ್ದಿರಬೇಕು. ಯಾರೂ ಕೂಡ ಈ ಸಮಯದಲ್ಲಿ ನಿದ್ರಿಸಿರಬಾರದು. ಇಂದಿನ ದಿವಸವೇ ನೀವು ಗಂದಿಗೆ ಅಂಗಡಿಗೆ ಹೋಗಿ ಅಲ್ಲಿಂದ ಕಪ್ಪು ಅರಿಶಿಣದ ಕೊಂಬನ್ನು ಮನೆಗೆ ತಂದು ಇಟ್ಟುಕೊಂಡಿರಬೇಕು. ಬೆಳಿಗ್ಗೆ ಪೂಜೆ ಮಾಡುವ ವೇಳೆಗೆ ಕಪ್ಪು ಅರಿಶಿಣವನ್ನು ಹಾಲಿನಿಂದ ಚೆನ್ನಾಗಿ ತೇಯ್ದು ಮನೆಯವರೆಲ್ಲ ಅದನ್ನು ಹಣೆಗೆ ಹಚ್ಚಿಕೊಳ್ಳಬೇಕು. ಅದಾದ ಬಳಿಕ ಸಂಕಲ್ಪ ಮಾಡಿ ಮನೆಯ ಕಷ್ಟಗಳು, ಮನೆಯ ದರಿದ್ರಗಳು, ಬಡತನ ಎಲ್ಲವೂ ಸಂಪೂರ್ಣ ನಿವಾರಣೆ ಆಗಬೇಕು. ಸಾಲದ ಸಮಸ್ಯೆಗಳಿಂದ ಮುಕ್ತಿಯನ್ನು ಕೊಡಬೇಕು ಮತ್ತು ಜೀವನದ ಏಳಿಗೆ ಆಗಬೇಕು. ಅನಾರೋಗ್ಯದಿಂದ ಬಳಲುತ್ತಿರುವವರು ಆರೋಗ್ಯವಂತ ಕುಟುಂಬದೊಂದಿಗೆ ನಮ್ಮ ಜೀವನ ನಡೆಯಬೇಕು ಅಂತ ಸಂಕಲ್ಪ ಮಾಡಿ ಪೂಜೆಗಳನ್ನು ಮಾಡಬೇಕು. ಹಾಲು ಕೀರನ್ನು ನೈವೇದ್ಯಕ್ಕೆ ಇಡಬೇಕು. ಈ ರೀತಿ ಏಕಾದಶಿ ದಿನದಂದು ಮಾಡುವ ಪೂಜೆ ಸಫಲವಾಗುತ್ತದೆ. ಖಂಡಿತವಾಗಿಯೂ ಮಹಾವಿಷ್ಣು ಲಕ್ಷ್ಮಿ ಅನುಗ್ರಹಕ್ಕೆ ನೀವು ಪಾತ್ರರಾಗುತ್ತೀರಿ. ಕಪ್ಪು ಅರಿಶಿಣವನ್ನು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಂದಲೇ ಕೇಳಿ ಪಡೆದುಕೊಂಡರೆ ನಿಮ್ಮ ಬದುಕು ಬಂಗಾರವಾಗುತ್ತದೆ.
ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಕೀರ್ತಿ ಪ್ರಸಾದ್ ಗುರುಗಳು ಸದಾ ನಿಮ್ಮೊಂದಿಗೆ ಇರುತ್ತಾರೆ. ಉಚಿತವಾಗಿ ಎಲ್ಲ ಸಮಸ್ಯೆಗೂ ಪರಿಹಾರ ನೀಡುತ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಮಹಾವಿಷ್ಣುವೇ ನಮಃ ಅಂತ ಕಮೆಂಟ್ ಹಾಕಿ, ನಿಮಗೆಲ್ರಿಗೂ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಸಿಗೋಣ. ಧನ್ಯವಾದ.